ಅಕಾಲಿಕ ಮಳೆಗೆ ಭಟ್ಕಳ ತಾಲೂಕಿನ ಪಟ್ಟಣ ಪ್ರದೇಶದಲ್ಲಿ ನಡೆಯುತ್ತಿರುವ ಒಳಚರಂಡಿ ಕಾಮಗಾರಿ ಅಸ್ತವ್ಯಸ್ತವಾಗಿದ್ದು, ಚಲಿಸುತ್ತಿರುವ ಮೋಟಾರ್ ಬೈಕೊಂದು ನಡು ರಸ್ತೆಯಲ್ಲಿಯೇ ಕುಸಿದು ಹೊಂಡಕ್ಕೆ ಜಾರಿದೆ. ಅದೃಷ್ಟವಶಾತ್ ಬೈಕ್ ಚಾಲಕ ಅಪಾಯದಿಂದ ಪಾರಾಗಿದ್ದಾರೆ. ಭಟ್ಕಳ ಪೇಟೆಯಿಂದ ಮನೆಗೆ ಹೋಗುತ್ತಿದ್ದ ಅರ್ಫಾತ್ ಎನ್ನುವ ಬೈಕ್ ಚಾಲಕ ರಸ್ತೆಯ ಹೊಂಡದಲ್ಲಿ ಸಿಲುಕಿ ಬಿದ್ದವರಾಗಿದ್ದಾರೆ. ಘಟನೆ ನಡೆದ ಕೆಲವೇ ನಿಮಿಷಗಳಲ್ಲಿ ಸುತ್ತಮುತ್ತಲಿನ ಜನರು ಸ್ಥಳದಲ್ಲಿ ಜಮಾಯಿಸಿದ್ದು, ಘಟನೆಗೆ ಕಳಪೆ ಒಳಚರಂಡಿ ಕಾಮಗಾರಿಯೇ ಕಾರಣ ಎಂದು ಆಪಾದಿಸಿದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಳಚರಂಡಿ ಕಾಮಗಾರಿಯನ್ನ ನಡೆಸಲಾಗುತ್ತಿದೆ. ಇದಕ್ಕಾಗಿ ಕಾರ್ಗದ್ದೆ ಭಾಗದಲ್ಲಿ 4-5 ವರ್ಷಗಳ ಹಿಂದೆ 20 ಲಕ್ಷ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಲಾದ ಸಿಮೆಂಟ್ ರಸ್ತೆ, ಚರಂಡಿ ಎಲ್ಲವನ್ನ ಅಗೆದು ತೆಗೆಯಲಾಗಿದೆ. ಒಳಚರಂಡಿ ಕಾಮಗಾರಿ ಕಳಪೆಯಾಗಿದ್ದು, ಚೇಂಬರ್ ನಿರ್ಮಿಸಿದ ನಂತರ ಸರಿಯಾಗಿ ಮಣ್ಣನ್ನ ತುಂಬುವುದಿಲ್ಲ. ಪರಿಣಾಮವಾಗಿ ಒಂದು ಚೇಂಬರ್ ಸಂಪೂರ್ಣವಾಗಿ ನೆಲದಾಳಕ್ಕೆ ಕುಸಿದಿದೆ. ಚೇಂಬರ್ಗೆ ಹೊಂದಿಕೊಂಡು ಅಳವಡಿಸಲಾಗಿರುವ ಪೈಪ್ ಜೋಡಣೆಯೂ ಸಮರ್ಪಕವಾಗಿಲ್ಲ. ಪೈಪ್ಗಳನ್ನು ಅಂಟು ಅಥವಾ ಕ್ಲ್ಯಾಂಪ್ ಅಥವಾ ಹೀಟ್ ಮೆಲ್ಟಿಂಗ್ ವಿಧಾನದಲ್ಲಿ ಜೋಡಿಸಬೇಕಾಗಿದ್ದು, ಪೈಪ್ಗಳನ್ನು ಹಾಗೇ ಕೂಡಿಸಿಟ್ಟು ಕಾಮಗಾರಿ ಮುಗಿಸಲಾಗಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಕಾರ್ಗದ್ದೆ ಭಾಗದ ಬಾವಿಯ ನೀರು ಹಾಳಾಗಲಿದೆ. ಒಳಚರಂಡಿ ಕಾಮಗಾರಿ ನಡೆದಿರುವ ರಸ್ತೆಗಳಲ್ಲಿ ಮೋಟಾರ್ ಬೈಕ್ಗಳು, ಆಟೋ ರಿಕ್ಷಾ, ಶಾಲಾ ಬಸ್ಸುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಓಡಾಡುತ್ತವೆ. ಒಳಚರಂಡಿ ಕಾಮಗಾರಿಯ ದುರಸ್ತಿಯ ಬಗ್ಗೆ ಅಲ್ಲಿ ಇರುವ ಅಧಿಕಾರಿಗಳನ್ನ ಕೇಳಿದರೆ ಇಂತಹ ಘಟನೆ ಸಾಮಾನ್ಯ ಎನ್ನುತ್ತಾರೆ. ಆದರೆ ಜೀವ ಹೋದ್ರೆ ಯಾರು ತಂದುಕೊಡುತ್ತಾರೆ ಎಂದು ನಾಗೇಂದ್ರ ನಾಯ್ಕ್ ಆಕ್ರೋಶ ವ್ಯಕ್ತಪಡಿಸಿದರು.
ನೋಡಿ, ಇದೊಂದು 20 ಲಕ್ಷ ರೂಪಾಯಿದು ಕಾಂಕ್ರೀಟ್ ರಸ್ತೆ ಈಗ ಒಂದು ಮಾಡಿ 5-6 ವರ್ಷ ಆಯ್ತು. ಬಟ್ ಏನಂದ್ರೆ ಇವರು, ನಾನು ಅವ್ರ ಹತ್ರ ಕೇಳಿದ್ದು ಪೈಪ್ಗೆ ಅವ್ರಿಗೆ ಒಂದು UGD pipe connect joint ಮಾಡ್ಬೇಕಾದ್ರೆ ಒಂದು ಅದು ರಿಂಗ್ ಸಿಸ್ಟಮ್ ಬರ್ತದೆ, ಮ್ಯಾನ್ಯುವಲ್ ರಿಂಗ್ ಬರ್ತದೆ, ರಿಂಗ್ ಹಾಕ್ಬೇಕು, ಇನ್ನೊಂದು ಹೀಟ್ ಮೆಲ್ಟಿಂಗ್ ಮಾಡ್ಬೇಕು, ಇಲ್ಲ ಇವ್ರು ಏನ್ ಮಾಡಿದ್ದಾರೆ, ಡೈರೆಕ್ಟ್ ಆಗಿ ಹಾಗೆ ಗಮ್ ಹಾಕ್ಲಿಲ್ಲ, ಕ್ಲ್ಯಾಂಪ್ ಹಾಕ್ಲಿಲ್ಲ, ಇಲ್ಲ ಮೆಲ್ಟಿಂಗ್ ಮಾಡಲಿಲ್ಲ, ಡೈರೆಕ್ಟ್ ಆಗಿ ಹಾಕಿದ್ದಾರೆ. ನಮ್ಗದು ಸಮಸ್ಯೆ ಏನಂದ್ರೆ ಇಲ್ಲಿ ಪಕ್ಕದಲ್ಲಿ ಎಲ್ಲ ಬಾವಿ ಇರೋದು. ಇವತ್ತು ನೋಡಿ ಬೆಳಿಗ್ಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಕುಸ್ ಕೆಳಗೆ ಹೋಗಿದೆ. ಎಷ್ಟು 10-15 ಸ್ಕೂಲ್ ಗಾಡಿ ಬರ್ತದೆ. ಇಷ್ಟು ಒಳ್ಳೆ ರೋಡನ್ನ ನೀವು ನೋಡಿದ್ರಲ್ಲ, ಕೆಳಗಡೆ ಇಲ್ಲ ಅಲ್ಲಿ ತನಕನು ಸತ್ಯನಾಶ ಮಾಡಿ ಹಾಕಿದ್ದಾರೆ ರೋಡನ್ನ. ಇವರು JCB operator ಒಂದು ಕ್ಲಿಯರೆನ್ಸ್ ಇಲ್ಲ, ಯಾರೋ ಬರ್ತಾರೆ, ಹತ್ತಾರೆ, ಅಗಿತಾರೆ, ಕಡ್ದಿ ಗಟರ್ ಸಮೇತ ಎಳಿತಾರೆ ಹಿಡಿದು ಬಕೆಟ್ ಅಲ್ಲಿ ಎಲ್ಲ ಹೋಯ್ತು, ರೋಡ್ ಹೋಯ್ತು. ಇವರು UGD ಕಾಮಗಾರಿನ ಕಳಪೆ, ನಾವು ಯಾರ ಹತ್ರ ಕೇಳೋದು?
ನಾನು ಮನೆಗೆ ಹೋಗುವಾಗ ಇದ್ದಕ್ಕಿದ್ದಂತೆಯೇ ರಸ್ತೆ ಕುಸಿದಿದೆ. ಅದೃಷ್ಟವಶಾತ್ ನನಗೆ ಏನೂ ಆಗಿಲ್ಲ. ಆದರೆ ಈ ಬಗ್ಗೆ ಒಳಚರಂಡಿ ಕಾಮಗಾರಿ ನಡೆಸುತ್ತಿರುವವರನ್ನ ಕೇಳಿದ್ರೆ ಇದು ಮಳೆಗಾಲದಲ್ಲಿ ಸಾಮಾನ್ಯ ಎನ್ನುತ್ತಾರೆ. ಇದರಿಂದ ನಮಗೆ ಭಯವಾಗುತ್ತಿದೆ ಎನ್ನುತ್ತಾರೆ ಅರ್ಫಾತ್ ಕಾರ್ಗದ್ದೆ.
मैं यहाँ सुबह इधर से जा रहा था, जाने के वक्त मेरे से एक छोटी सी दुर्घटना हुई। मैं समझा कि रास्ता सही है, मैं मेरी बाइक लेके गुजरने में मेरी बाइक पीछे से पूरा अंदर से धंस गई। धंसने के बाद मैं सामने उनसे अगेंस्ट फेवर में बात की तो बोलते ये ऐसा होने वाला ही है, ऐसा होने वाला ही है तो ऐसा काम करते क्यों हो? हम बोलने के बाद ये अगर हमसे ऐसा हो, अल्लाह ना करो मेरे से ही मेरे बच्चों की किसी जान चली जाती तो इसके जिम्मेदार कौन है? अभी उनके इंजीनियर आए हैं और बोलते हैं ऐसा होने वाला ही है, अभी बरसात गिरेगी और बाद में भी ऐसा ही होगा। अभी तो मेरे से छोटा हो गया, अल्लाह ना करो कल को स्कूल की टेम्पो आएंगी, पलटी पड़ेंगी, बच्चों की जान चली जाएगी, इसके जिम्मेदार कौन है? इसका सब कौन जिम्मेदार है? ये बोलेंगे वो बोल रहे। अभी मैं इनको जवाब पूछा कि सवाल किया ऐसे इसका जिम्मेदार, वो बोलते उनसे पूछो, ये बोलते इनसे पूछो। कल को मरने के बाद इनसे उनसे पूछते बैठेंगे, इंजीनियर को बुलाओ, ऐसे बुलाओ। अब तुम रोक कर रहे हैं, हम तो तुमसे ही पूछेंगे, इंजीनियर कौन है, किधर है, हमको थोड़ी पता है।
ಇನ್ನು ಪುರಸಭೆಯಾಗಲಿ ಒಳಚರಂಡಿ ಇಲಾಖೆಯಾಗಲಿ ಇಲ್ಲಿ ನಡೆಯುತ್ತಿರುವ ಒಳಚರಂಡಿ ಕಾಮಗಾರಿಗೆ ಸಂಬಂಧಿಸಿದಂತೆ ಜನರ ಸುರಕ್ಷತೆಯ ದೃಷ್ಟಿಯಿಂದ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಪ್ರತಿಭಟನೆಯನ್ನ ತೀವ್ರಗೊಳಿಸುತ್ತೇವೆ ಎಂದು ಎಚ್ಚರಿಸಿದ್ದಾರೆ. ಕುಮಟಾ ಶಾಸಕ ದಿನಕರ್ ಶೆಟ್ಟಿಯವರ ವಿಶೇಷ ಪ್ರಯತ್ನದಿಂದ ತಾಲೂಕಿನ ಯಲವಳ್ಳಿ ಗ್ರಾಮದ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ ದಿನಗಣನೆ ಶುರುವಾಗಿದೆ. ತಮಗೆ ಉತ್ತಮ ರಸ್ತೆ ವ್ಯವಸ್ಥೆ ಕಲ್ಪಿಸಿ ಎಂದು ಇತ್ತೀಚೆಗೆ ಸ್ಥಳೀಯ ಜನಪ್ರತಿನಿಧಿಗಳು ಮಾಡಿಕೊಂಡ ಮನವಿಗೆ ಸ್ಪಂದಿಸಿರುವ ಅವರು ಅನುದಾನ ಮಂಜೂರಿ ಮಾಡಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ಮಿರ್ಜಾನ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸೀತಾ ಭಟ್ ಅವರು, ಮರಾಠಿಕೊಪ್ಪ ಶಾಲೆಯಿಂದ ಗಣಪತಿ ದೇವಸ್ಥಾನದವರೆಗೆ 25 ಲಕ್ಷ ರೂಪಾಯಿ ಹಾಗೂ ಅಲ್ಲಿಂದ ವಿನಾಯಕ್ ಹೆಬ್ಬಾರ್ ಮನೆಯವರೆಗೆ 25 ಲಕ್ಷ ರೂಪಾಯಿ ಅನುದಾನ ಮಂಜೂರಿಯಾಗಿದೆ. ಲ್ಯಾಂಡ್ ಆರ್ಮಿಯವರಿಗೆ ನೀಡಲಾಗುತ್ತಿದೆ ಎಂದು ಶಾಸಕರು ತಿಳಿಸಿದ್ದಾರೆ. ಇದು ಒಟ್ಟು 2.5 ಕಿಲೋಮೀಟರ್ ಡಾಂಬರೀಕರಣ ಕಾಣಬೇಕಾದ ರಸ್ತೆಯಾಗಿದೆ ಎಂದರು. ಆಗೇರಕೇರಿ ಬಳಿ 100 ಮೀಟರ್ ರಸ್ತೆಗೆ 3 ಲಕ್ಷ ರೂಪಾಯಿ ಮಂಜೂರಾಗಿದೆ. ನೀಲ್ಕೋಡ್ ರಸ್ತೆಗೂ ಸದ್ಯ ಅನುದಾನ ಬಂದಿದ್ದು, ಆದಷ್ಟು ಶೀಘ್ರವೇ ಕಾಮಗಾರಿ ಶುರುವಾಗಲಿದೆ. ಇದುವರೆಗೂ ಅಭಿವೃದ್ಧಿ ಸ್ಪರ್ಶ ಕಾಣದ ಗ್ರಾಮೀಣ ರಸ್ತೆಗಳಿಗೆ ಈಗ ಪುನಶ್ಚೇತನ ಸಿಗುತ್ತಿರುವುದು ಸಂತಸದ ಸಂಗತಿಯಾಗಿದೆ. ಜನಸಂಖ್ಯೆ ಹೆಚ್ಚಿದ್ದು ರಸ್ತೆ ಅವಶ್ಯಕತೆಯೂ ಬಹಳವೇ ಇರುವ ಕಾರಣ ಇಲ್ಲಿನ ನಾಗರಿಕರು ಕೂಡ ಅತ್ಯಂತ ಬೇಗ ಡಾಂಬರು ಆಗಲೆಂದು ಕಾಯುತ್ತಿದ್ದು, ಶಾಸಕರ ಮುತುವರ್ಜಿತನ ಮೆಚ್ಚುವಂತದ್ದು ಎಂದು ಸಂತಸದಿಂದ ಹೇಳಿದರು. ಜೋಯಿಡಾ ತಾಲೂಕಿನ ಬುಡಕಟ್ಟು ಕುಣಬಿಗಳ ಕಂಬಳಿ ಪ್ರಿಯ ಖಾಪ್ರಿ ದೇವರ ಜಾತ್ರೆ ಮಂಗಳವಾರ ಭಾರೀ ಮಳೆಯ ನಡುವೆ ಭಕ್ತರ ಜೈಕಾರದ ಮಧ್ಯೆ ಸಂಪನ್ನಗೊಂಡಿದೆ.
राखण करू जाई, भुरग्या बाळाची राखण करू जाई आणि काही रोग पिढा येली जाल्यार आज तुम्ही भायला भायर मारू जाई आणि कोणी यंत्र करू, जादू करू, मंत्र करू.
ಮಂಗಳವಾರ ಬೆಳಿಗ್ಗೆಯಿಂದಲೇ ಜಿಟಿ ಜಿಟಿ ಮಳೆ ಪ್ರಾರಂಭವಿತ್ತು. ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಖಾಪ್ರಿ ದೇವರು ಭಕ್ತರ ದರ್ಶನಕ್ಕೆ ಹೊರಬರುವ ಸಂದರ್ಭದಲ್ಲಿ ಮಳೆ ಜೋರಾಗಿ ಸುರಿದಿತ್ತು. ದರ್ಶನಕ್ಕೆ ಎರಡು ಕಡೆ ನಿಂತ ಸಾವಿರಾರು ಭಕ್ತರು ಮಳೆಯಲ್ಲಿ ನೆನೆಯುತ್ತಾ ದೇವರ ದರ್ಶನ ಪಡೆದರು. ಪ್ರತಿ ವರ್ಷದಂತೆ ಖಾಪ್ರಿ ದೇವರು ಒಂದು ಮನೆಯಿಂದ ಬಂದರೆ ಇನ್ನೊಂದು ದೇವರು ಮನೆಯ ಹೊರಗಿನಿಂದ ತುಳಸಿ ಕಟ್ಟೆಗೆ ಬರುತ್ತದೆ. ತದನಂತರ 5 ಸುತ್ತು ಒನಕೆ ಹಿಡಿದು ಸುತ್ತಲಾಗುತ್ತದೆ. ಜನ ಜಮಾಯಿಸಿದ ಭಕ್ತರು ಸುತ್ತಮುತ್ತಲಿನ ದೇವರ ಹೆಸರನ್ನ ಹೇಳಿ ಜೈಕಾರ ಹಾಕುತ್ತಾರೆ. ದೇವರು ತುಳಸಿಕಟ್ಟೆ ಸುತ್ತುವಾಗ ಕುಣಬಿ ಸಾಂಪ್ರದಾಯಿಕ ಹಾಡು ಹಾಡಲಾಯಿತು. ಬುಧವಂತರಿಂದ ಸರ್ವಕಾಮನೆ ಪೂರ್ಣವಾಗಲೆಂದು ಹೇಳಿಕೆ ಮಾಡಲಾಯಿತು. ಭಾರೀ ಮಳೆಯಾದ ಹಿನ್ನೆಲೆಯಲ್ಲಿ ದೂರದ ಪ್ರದೇಶದಿಂದ ಬಂದ ವ್ಯಾಪಾರಸ್ಥರು ವಹಿವಾಟು ಇಲ್ಲದೆ ಬರಿಗೈಯಲ್ಲಿ ಹೋಗುವಂತಾಯಿತು. ಭಕ್ತರು ದೂರ ಪ್ರದೇಶದಿಂದ ಬಂದಿದ್ದರಿಂದ ಭಾರೀ ಮಳೆಯಲ್ಲಿ ನೆನೆಯುವಂತಾಯಿತು.
ಮೊಬೈಲ್ ಕ್ಲಿನಿಕ್: ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ, ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲಾ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, 0% ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲಾ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ. ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ 25ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ agencies, Green Street, Main Road, Karwar.